ವಿದ್ಯಾರ್ಥಿಗಳೇ, ನಾವು ಇಂದಿನ ತರಗತಿಯಲ್ಲಿ ನಮ್ಮ ಸುತ್ತಮುತ್ತಲು ನಾವು ಕಾಣುವ ಎಲ್ಲ ವಸ್ತುಗಳ ಒಂದು ಮೂಲಭೂತ ಕಣವಾದ ಪರಮಾಣುವಿನ ಬಗ್ಗೆ ತಿಳಿಯೋಣ. ಈ ಪರಮಾಣು ಅಂದರೇನು? ಮುಖ್ಯವಾಗಿ ಪರಮಾಣು ಎಂದರೆ ಒಂದು ವಸ್ತುವಿನ ಎಲ್ಲ ಗುಣಗಳನ್ನು ಹೊಂದಿರುವ ಅತಿ ಚಿಕ್ಕ ಕಣ. ಅಂದರೆ ಆ ವಸ್ತುವಿಗೆ ಸಂಬಂಧಪಟ್ಟ ಎಲ್ಲ ಗುಣಗಳು ಅದಕ್ಕಿರಬೇಕು ಮತ್ತು ಅದನ್ನು ಮತ್ತೆ ಭಾಗಗಳಾಗಿ ವಿಂಗಡಿಸಿದರೆ ಆ ಗುಣಗಳು ಇಲ್ಲ ಇಲ್ಲವಾಗಬೇಕು. ಹಾಗಾಗಿ ಈ ಎಲ್ಲ ಗುಣಗಳನ್ನು ಹೊಂದಿರುವ ಅತಿ ಚಿಕ್ಕ ಕಣ, ಅದನ್ನು ಅಣು ಎಂದು ಕರೀತಾರೆ ಅಥವಾ ಪರಮಾಣು. ನಾನು ಇವುಗಳ ಇವುಗಳಿಗೆ ಇರುವ ವ್ಯತ್ಯಾಸವನ್ನು ಸಹ ಹೇಳ್ತೇನೆ, ಅಣು ಮತ್ತು ಪರಮಾಣು. ಈ ಪರಮಾಣು ಎಂಬುದು ಬೇರೆ ಬೇರೆ ವಸ್ತುಗಳಿಗೆ ಬೇರೆ ಬೇರೆ ಆಗಿರ್ತದೆ. ಉದಾಹರಣೆಗೆ ನೀರಿನ ಕಣಗಳನ್ನು ತಗೊಂಡ್ರೆ ನಿಮಗೆಲ್ಲ ಗೊತ್ತಿರುವ ಹಾಗೆ ನೀರನ್ನು ಹೆಚ್ ಟೂ ಓ ಅಂತ ಬರೀತಾರೆ. ಇದನ್ನು ಅಣು ಎಂದು ಕರೀತಾರೆ. ಇದು ಅಣು. ಅದೇ ಇದರಲ್ಲಿ ಇರು ಇರುವ ಪರಮಾಣುಗಳು ಯಾವುದಂದ್ರೆ ಹೆಚ್ ಎಂಬುದು ಪರಮಾಣು, ಹಾಗೆ ಆಕ್ಸಿಜನ್ ಅಥವಾ ಆಮ್ಲಜನಕ, ಜಲಜನಕ ಇವು ಪರಮಾಣುಗಳು ಇವು ಪರಮಾಣುಗಳು. ಹಾಗಾಗಿ ಇಲ್ಲಿ ಒಂದು ಮೂಲ ವಸ್ತುವಿನ ಎಲ್ಲ ಗುಣಗಳನ್ನು ಹೊಂದಿರುವ ಕಣ ಅದು ಪರಮಾಣು. ಈ ಪರಮಾಣು ಮತ್ತೆ ಭಾಗ ಮಾಡಲಿಕ್ಕಾಗುವುದಿಲ್ವೋ? ನೀವು ಮಕ್ಕಳಲ್ಲೆಲ್ಲ ಮಾತಾಡುವಾಗ ಮಕ್ಕಳು ಕೇಳುವ ಪ್ರಶ್ನೆ ಹೆಚ್ಚಾಗಿ, ಅದನ್ನು ಮತ್ತೆ ಕಟ್ ಮಾಡಿದರೆ ಏನಾಗ್ತದೆ, ಅದನ್ನು ಮತ್ತೆ ಕಟ್ ಮಾಡಿದರೆ ಏನಾಗ್ತದೆ, ಅದನ್ನು ಮತ್ತೆ ಕಟ್ ಮಾಡಿದರೆ ಏನಾಗ್ತದೆ, ಹೀಗೆ ಕೇಳ್ತಾ ಹೋಗ್ತಾರೆ. ಅದೇ ಥರ ಪರಮಾಣುವನ್ನು ಮತ್ತೆ ವಿಭಜಿಸ್ಲಿಕ್ಕಾಗುವುದಿಲ್ವೋ? ಪರಮಾಣುವಿನೊಳಗೆ ಏನಿದೆ ಅಂತ ನೋಡುವುದಾದರೆ ಪರಮಾಣುವಿನ ಒಂದು ಸೂಕ್ಷ್ಮ ಚಿತ್ರಣ ಬರೆಯುವುದಾದರೆ ಪರಮಾಣು, ಈಗ ನಾನು ಉದಾಹರಣೆಗೆ ಹೈಡ್ರೋಜನ್ ಅಥವಾ ಜಲಜನಕವನ್ನು ತಗೊಳ್ತೇನೆ. ಜಲಜನಕದಲ್ಲಿ ಏನಿದೆ ಅಂದರೆ ಜಲಜನಕದ ಮಧ್ಯಭಾಗದಲ್ಲಿ ಬೀಜ ಕೇಂದ್ರ ಅಥವಾ ನ್ಯೂಕ್ಲಿಯಸ್ ಅನ್ನೋದಿದೆ. ಅದರ ಸುತ್ತ ಎಲೆಕ್ಟ್ರಾನ್ ಆರ್ಬಿಟಲ್ನಲ್ಲಿ ಇರ್ತದೆ. ಈ ಬೀಜ ಕೇಂದ್ರದಲ್ಲಿ ಇರುವುದು ಪ್ರೋಟಾನ್, ಅದು ಧನಾತ್ಮಕವಾಗಿರ್ತದೆ. ಸುತ್ತ ಸುತ್ತುತ್ತಿರುವ ಎಲೆಕ್ಟ್ರಾನ್, ಎಲೆಕ್ಟ್ರಾನಿಗೆ ಸಿಂಬಲ್ ಇ, ಅದು ಋಣಾತ್ಮಕವಾಗಿರ್ತದೆ. ಈ ಧನಾತ್ಮಕವಾದ ಪ್ರೋಟಾನ್ ಋಣಾತ್ಮಕವಾದ ಎಲೆಕ್ಟ್ರಾನ್ಗಿಂತ ಸಾವಿರದ ಎಂಟುನೂರು ಪಟ್ಟು ಭಾರ. ಹಾಗಾಗಿ ಭಾರವಾದ ಪ್ರೋಟಾನ್ ನ್ಯೂಕ್ಲಿಯಸ್ನಲ್ಲಿದ್ದು, ಮಧ್ಯದಲ್ಲಿದ್ದು, ಎಲೆಕ್ಟ್ರಾನ್ ಅದರ ಸುತ್ತ ಸುತ್ತುತ್ತಾ ಇರುತ್ತದೆ. ಹಾಗೆ ಆದದ್ದು ಹೈಡ್ರೋಜನ್ ಅಥವಾ ಜಲಜನಕದ ಪರಮಾಣು. ಇದು ನಮಗೆ ಹೇಗೆ ತಿಳಿಯಿತು ಎಂದರೆ, ಹಿಂದಿನ ಕಾಲದಲ್ಲಿ ಸುಮಾರು ನೂರು ವರ್ಷಗಳ ಹಿಂದೆ ಪ್ರಯೋಗಗಳನ್ನು ಮಾಡಿದಾಗ ಬೇರೆ ಬೇರೆ ಮೂಲ ವಸ್ತುಗಳ ಮೂಲಕ ಭಾರವಾದ ಅಯಾನ್ಗಳನ್ನು ಕಳಿಸಿ ಅಯಾನ್ಗಳನ್ನು ಕಳಿಸಿದರು. ಆಗ ಏನಾಯಿತು, ಎಲ್ಲೆಲ್ಲ ನ್ಯೂಕ್ಲಿಯಸ್ ಇದೆಯೋ ಆ ಭಾಗದಿಂದ ಯಾವುದೇ ಅಯಾನ್ಗಳು ಹೊರಗೆ ಬರಲಿಲ್ಲ. ಹಾಗಾಗಿ ನ್ಯೂಕ್ಲಿಯಸ್ ಎಂಬುದು ಒಂದು ಭಾರವಾದ ಮಧ್ಯಭಾಗದಲ್ಲಿ ಇರುವ ಒಂದು ವಸ್ತು ಅಥವಾ ಒಂದು ಪರಮಾಣು ಎಂಬುದು ಮಧ್ಯಭಾಗದಲ್ಲಿ ಭಾರವಾಗಿ ಕೂತಿದೆ ಎಂದು ತಿಳಿದುಕೊಂಡರು. ಹಾಗೆ ಅದು ತದನಂತರ ನಡೆಸಿದ ಅನೇಕ ಎಕ್ಸ್ರೇ ಎಕ್ಸ್ರೇ ಅಂತ ಕೇಳಿರ್ಬೋದು, ಎಕ್ಸ್ರೇ ಕಿರಣಗಳ ಪರೀಕ್ಷೆಗಳಿಂದಾಗಿ ಈ ಎಲೆಕ್ಟ್ರಾನ್ನ ಇರುವಿಕೆಯು ನಮಗೆ ತಿಳಿಯಿತು. ಈಗ ಮುಂದೆ ಈ ಪರಮಾಣುಗಳಲ್ಲಿ ಒಂದೇ ಬಗೆಯೋ ಬೇರೆ ಬೇರೆ ಬಗೆ ಇದೆಯೋ ಅಂತ ನೋಡುವ. ಈ ಪರಮಾಣುಗಳಲ್ಲಿ ಒಂದೇ ಬಗೆಯೋ ಅಥವಾ ಅನೇಕ ವಿಧಗಳಿದೆಯೋ ನೋಡುವ. ನಾನು ನಿಮಗೆ ಹೇಳಿದೆ, ಒಂದು ನ್ಯೂಕ್ಲಿಯಸ್ನಲ್ಲಿ ಒಂದು ಪ್ರೋಟಾನ್ ಮತ್ತು ಅದರ ಸುತ್ತ ಒಂದು ಎಲೆಕ್ಟ್ರಾನ್ ಇದ್ದರೆ ಅದನ್ನು ಜಲಜನಕ ಅಥವಾ ಹೈಡ್ರೋಜನ್ ಅಂತ ಕರಿತೇವೆ ಅಂತ. ಹಾಗಿದ್ರೆ ಜಾಸ್ತಿ ಇರಬಾರ್ದ, ಯಾಕೆ ಒಂದೇ ಎಲೆಕ್ಟ್ರಾನ್ ಇರಬೇಕು ಅಥವಾ ಯಾಕೆ ಒಂದೇ ಪ್ರೋಟಾನ್ ಇರಬೇಕು ಎಂಬ ಪ್ರಶ್ನೆಗೆ ಉತ್ತರ ಮುಂದಿನ ಸ್ವಲ್ಪ ದೊಡ್ಡ ಅಣು ಪರಮಾಣು ಹೀಲಿಯಂ. ಹೀಲಿಯಂನಲ್ಲಿ ಎರಡು ಎಲೆಕ್ಟ್ರಾನ್ಗಳು, ಅದಕ್ಕಿಂತ ಸ್ವಲ್ಪ ದೊಡ್ಡ ಪರಮಾಣು ಹೀಲಿಯಂ. ಹೀಲಿಯಂನಲ್ಲಿ ಎರಡು ಎಲೆಕ್ಟ್ರಾನ್ಗಳು ನ್ಯೂಕ್ಲಿಯಸ್ ಅಥವಾ ಬೀಜ ಕೇಂದ್ರದ ಸುತ್ತ ಸುತ್ತುತ್ತಿರುತ್ತದೆ. ಈ ಹೀಲಿಯಂನ ಬೀಜ ಕೇಂದ್ರದಲ್ಲಿ ಇರುವುದು ಎರಡು ಪ್ರೋಟಾನ್ ಮತ್ತು ಎರಡು ನ್ಯೂಟ್ರಾನ್ಗಳು. ಹಾಗಾಗಿ ಹೀಲಿಯಂನ ಬೀಜ ಕೇಂದ್ರ ಹೈಡ್ರೋಜನ್ ಅಥವಾ ಜಲಜನಕದ ಬೀಜ ಕೇಂದ್ರಕ್ಕಿಂತ ಸ್ವಲ್ಪ ಬೇರೆ ರೀತಿಯದ್ದು ಮತ್ತು ಅಧಿಕ ಭಾರವಾಗಿದೆ. ಹಾಗಾಗಿ ಇವೆಲ್ಲವನ್ನು ಒಟ್ಟಾಗಿ ಹೇಳುವುದಾದರೆ ಬೀಜ ಕೇಂದ್ರದಲ್ಲಿ ಪ್ರೋಟಾನ್ ಮತ್ತು ನ್ಯೂಟ್ರಾನ್ಗಳಿರುತ್ತವೆ. ಪ್ರೋಟಾನ್ ಧನ ಚಿಹ್ನೆಯನ್ನು ಹೊಂದಿದೆ, ನ್ಯೂಟ್ರಾನ್ ಯಾವುದೇ ಧನಾತ್ಮಕತೆ ಅಥವಾ ಋಣಾತ್ಮಕತೆ ಹೊಂದಿಲ್ಲ. ಹಾಗೂ ಅದರ ಸುತ್ತ ಎಲೆಕ್ಟ್ರಾನ್ಗಳು ಸುತ್ತುತ್ತಿವೆ. ಈ ಸಂಖ್ಯೆಗಳನ್ನು, ಈ ಎಲೆಕ್ಟ್ರಾನ್ ಅಥವಾ ಪ್ರೋಟಾನ್ನ ಸಂಖ್ಯೆಗಳನ್ನು ಎಣಿಸಿ ಬೇರೆ ಬೇರೆ ಪರಮಾಣುಗಳನ್ನು ಬೇರೆ ಬೇರೆ ವಿಂಗಡಣೆಗಳಾಗಿ ಬೇರೆ ಬೇರೆ ಹೆಸರಿನಿಂದ ಕರೆಯಲಾಗ್ತದೆ. ಹಾಗಾಗಿ ನಾವು ಈಗ ತಿಳಿದಿರುವ ಹಾಗೆ ಸುಮಾರು ಹೈಡ್ರೋಜನ್ನಿಂದ ಆರಂಭಿಸಿ ಸುಮಾರು ನೂರ ಹತ್ತು ಎಲೆಕ್ಟ್ರಾನ್ ಅಥವಾ ಪ್ರೋಟಾನ್ಗಳಿರುವಂತಹ ಅಣುಗಳನ್ನು ನಾವು ಸಂಶೋಧಿಸಿದ್ದೇವೆ. ಮುಂದಿನ ತರಗತಿಗಳಲ್ಲಿ ಇವುಗಳ ಬಗ್ಗೆ ಹೆಚ್ಚು ವಿವರವಾಗಿ ನಾವು ತಿಳಿಯೋಣ.